ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು.
DSP Chaluvaraju, town sub inspector Shivakumar ಅವರ ವಿರುದ್ಧ ಅಟ್ರಾಸಿಟಿ ಪ್ರಕರಣಗಳಲ್ಲಿ ದಲಿತರನ್ನು ಕಡೆಗಣಿಸಿ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡಿರುವ ವಿಷಯವಾಗಿ ಹಾಗೂ ಬಗರಹುಕುಂ ಸಮಿತಿಯಲ್ಲಿ ತಾಲೂಕು ಆಡಳಿತ ನಡೆಸಿರುವ ಜಮೀನು ಮಂಜೂರಾತಿಯಲ್ಲಿ ಅಕ್ರಮವನ್ನು ಎಸಗಿರುವ ಬಗ್ಗೆ ಈ ದಿನ ನಾಗಮಂಗಲ ತಾಲೂಕು ಕಚೇರಿ ಎದುರು ಪ್ರತಿಭಟನಾ ಧರಣಿ ಹಾಗೂ ತಮಟೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಡಾಕ್ಟರ್ ಮೋಹನ್ ರಾಜಣ್ಣ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಮಂಡ್ಯ ನಾಗಮಂಗಲ ದಲಿತ ಸಂಘರ್ಷ ಸಮಿತಿಯ ಈ ಹೋರಾಟದ ರೂಪುರೇಷೆಯನ್ನ ಹಾಗೂ ಈ ಹೋರಾಟವನ್ನ ಮುಂದೆ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋದ್ರ ರೀತಿ ಮೋಹನ್ ರಾಜಣ್ಣವರು ಮಾತಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ರಾಷ್ಟ್ರ ಮಟ್ಟದ ನಾಯಕರು ಈ ಚಳವಳಿಯಲ್ಲಿ ಭಾಗವಹಿಸ್ತಾರೆ. ಆವತ್ತು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಉತ್ತರವನ್ನ ಕೊಡಬೇಕಾಗ್ತದೆ. ಹಾಗಾಗಿ ನೀವು ಇದು ಮುಂದೆ ವರಿಯಂಗೆ ನೋಡ್ಕೊಳ್ದೇನೆ ಇದನ್ನ ಇಲ್ಲೇ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ಪೂರಕವಾಗಿ ಕುಳಿತು ಚರ್ಚೆ ಮಾಡಿ ಕೂಡಲೇ ಬಗೆಹರಿಸಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಬಡವರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಪೊಲೀಸರ ಕರ್ತವ್ಯ. ಯಾರು ನಿರ್ಗತಿಕರು, ಯಾಕಂದ್ರೆ ನಮ್ಮ ಟ್ಯಾಕ್ಸ್ ಮೇಲೆ ನಿಮ್ಗೆ ಸಂಬಳ ಕೊಡ್ತಾ ಇರೋದು, ನಾವೇನು ಸರ್ಕಾರಕ್ಕೆ ಕಂದಾಯ ಕಟ್ತಾ ಇದ್ದೀರಿ, ನಾವೇನು ಸರ್ಕಾರಕ್ಕೆ ಹಣವನ್ನ ಪಾವತಿ ಮಾಡ್ತಾ ಇದ್ದೀರಿ, ಅದರ ಮುಖಾಂತರ ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಮ್ಮ ಟ್ಯಾಕ್ಸ್ ನಿಂದ ನಿಮ್ಗೆಲ್ಲರಿಗೂ ಸ್ಯಾಲರಿ ಕೊಡ್ತಾ ಇರೋದು. ನಿಮ್ಮ ಗಾಡಿಗಳು, ನೀವು ಓಡಾಡ್ತಕ್ಕಂಥ ವೆಹಿಕಲ್ ನಮ್ಮ ಟ್ಯಾಕ್ಸ್ ನಿಂದ ಓಡಾಡ್ತಾ ಇರೋದು. ನೀವು ಆ ಕಾರಣಕ್ಕೋಸ್ಕರ ಆದ್ರೂ ನೀವು ನಮ್ಗೆ ರಕ್ಷಣೆ ಕೊಡಬೇಕಾಗಿದೆ, ನಮ್ಗೆ ಕೇಳ್ತಕ್ಕಂಥ ಹಕ್ಕು ಇದೆ. ಈ ಹಿನ್ನೆಲೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ, ಇದನ್ನ ನೀವು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಈ ತಾಲೂಕು ಆಡಳಿತ ಮತ್ತು ಏನು ಉನ್ನತ ಅಧಿಕಾರಿಗಳಿದ್ದೀರಿ, ನೀವು ಈ ಕೂಡಲೇ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸುಳ್ಳು ಸುಳ್ಳು ದೂರುಗಳನ್ನ ತೆಗೆದುಕೊಂಡು ಕೇಸ್ ಹಾಕೋದಾಗ್ಲಿ ಅಥವಾ ಬಡವರಿಗೆ ವಂಚಿಸೋದಾಗ್ಲಿ ಅದು ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ನನಗೆ ಬೆಂಗಳೂರಿನಲ್ಲಿ ಒಂದು ಡೆಮಾಲಿಷನ್ ನಡೀತಾ ಇದೆ. ಸುಮಾರು 200 ಎಕರೆ ಬಡವರು ಮನೆಗಳನ್ನ ಕಟ್ಕೊಂಡಿರೋದನ್ನ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ, ಹೈಕೋರ್ಟ್ ಅಲ್ಲಿ ಸ್ಟೇ ಆಗ್ತಾ ಇದೆ, ಆದ್ರೂ ಡೆಮಾಲಿಷನ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಬಡವರ ವಿರೋಧಿ ಸರ್ಕಾರ, ನಿರ್ಗತಿಕರ ವಿರೋಧಿ ಸರ್ಕಾರ. ಇಲ್ಲ ಏನೋ ಇದು ನಮ್ಮ ಬಡವರಿಗೆ ಒಳ್ಳೇದ್ ಮಾಡ್ತದೆ, ನಿರ್ಗತಿಕರಿಗೆ ಒಳ್ಳೇದ್ ಮಾಡ್ತದೆ, SC STಗಳಿಗೆ ಒಳ್ಳೇದ್ ಮಾಡ್ತದೆ ಅಂತೇಳಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದ್ರಿ. ಆದ್ರೆ ಇವತ್ತು ಕಾಂಗ್ರೆಸ್ ಬಡವರ ಮನೆಗಳನ್ನ ಹೊಡಿತಾ ಇದೆ. ಯಾರು ಪ್ರಶ್ನೆ ಮಾಡ್ತಾರೆ ಅವ್ರ ಮೇಲೆ ಕೇಸ್ಗಳನ್ನ ಹಾಕ್ತದೆ, ರೌಡಿ ಶೀಟ್ಗಳನ್ನ ಮಾಡ್ತಾ ಇದೆ. ಹೊಸಕೋಟೆ ಅಂತ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಅಲ್ಲೊಬ್ಬ ಇನ್ಸ್ಪೆಕ್ಟರ್ ಬಂದಿದ್ದಾರೆ ಶೆಡ್ಯೂಲ್ ಕಾಸ್ಟ್ ಅನ್ನು, ಹಳೆ ಕೇಸ್ಗಳೆಲ್ಲ ತೆಗೆದು ಅವ್ರ ಮೇಲೆ ರೌಡಿ ಶೀಟ್ ಮಾಡ್ರಿ ಅಂತ. ಅಲ್ಲಿ ಏನ್ರಿ ನ್ಯಾಯ ಇದು? ಯಾವ ಸರ್ಕಾರದಲ್ಲಿ ಯಾವ ದೇಶದಲ್ಲಿ ನಾವು ಬದುಕ್ತಾ ಇದ್ದೀರಿ? ಇವತ್ತು ನಾವು ಪ್ರಶ್ನೆ ಮಾಡ್ಬೇಕು. ಇಡೀ ರಾಜ್ಯದಲ್ಲಿ ಈ ರೀತಿಯಾದಂತ ಸಮಸ್ಯೆಗಳಿವೆ. ಈ ಸಮಸ್ಯೆಗಳಿಗೆ ನಾವು ಹೋರಾಟದ ಮುಖಾಂತರ ಉತ್ತರವನ್ನ ಇವ್ರಿಗೆ ಕೊಡಬೇಕಾಗಿದೆ. ಈ ಮೂಲಕ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಈ ಸರ್ಕಾರವನ್ನ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತವನ್ನ, ಯಾಕಂದ್ರೆ ತಹಶೀಲ್ದಾರ್ ಅಂತ ಹೇಳಿದ್ರೆ ಈ ತಾಲೂಕಿನ ದಂಡಾಧಿಕಾರಿಗಳು, ಮ್ಯಾಜಿಸ್ಟ್ರೇಟ್ರು, ಅವರು DYSP ನ ಕರೆಸಿ ಎಲ್ಲಿ ಲೋಪಗಳಾಗಿದೆ ಸರಿಪಡಿಸಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ನ ಕರೆಸ್ಬೇಕು. ಅವರು ಬಗರುಕುಂ ಸಾಗುವಳಿಯಲ್ಲಿ ಇವರು ಇರ್ತಾರೆ. ಯಾರೋ ನಮ್ಮ ಸ್ನೇಹಿತರದ್ದು ಒಂದು ಅಂಗಡಿ ಡೆಮಾಲಿಷನ್ ಮಾಡಿದ್ದಾರೆ, ಅದಕ್ಕೆ ಪರಿಹಾರ ಕೊಡಬೇಕು, ಅದು ಮತ್ತೆ ಪುನರ್ವ್ಯವಸ್ಥೆ ಮಾಡಿಕೊಡ್ಬೇಕು. ನ್ಯಾಯಾಲಯಗಳಲ್ಲಿ ಇದ್ರೆ ಅದನ್ನ ಹೆಂಗೆ ನೀವು ಡೆಮಾಲಿಷನ್ ಮಾಡ್ತೀರಿ? ಅದನ್ನ ಕೇಳೋದು ನೋಡಿ, ನ್ಯಾಯಾಲಯದ ಆದೇಶಗಳಿದೆ ಇಲ್ಲಿ. ನ್ಯಾಯಾಲಯದ ಆದೇಶಗಳಿದ್ರು ಸಹ ನೀವು ಈ ರೀತಿಯಾಗಿ ಅಕ್ರಮವಾಗಿ ಡೆಮಾಲಿಷನ್ ಮಾಡ್ತೀರ ಅಂದ್ರೆ ನಿಮ್ ಕೇಳೋರು ಮಾಡೋರು ಯಾರು ಇಲ್ವಾ? ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಅರೆ ನಮ್ಮದೇ ಕಾನೂನು ಅಂತ ಏನಾದ್ರು ಮಾಡ್ಕೊಂಡಿದ್ದೀರಾ ನೀವು? ಇಲ್ಲಿ ಯಾರು ಮಾತಾಡಬಾರ್ದು ಬಡವರು, ಅರೆ ಇಲ್ಲಿ ಯಾರು ನಿರ್ಗತಿಕರು ಮಾತಾಡಬಾರ್ದು, ಇಲ್ಲಿ ಯಾರು ಮಹಿಳೆಯರು ಮಾತಾಡಬಾರ್ದು ಅಂತ ಏನಾದ್ರು ಚಲುವರಾಯ ಸ್ವಾಮಿ ಅವರು ಏನಾದ್ರು ಕಾನೂನು ಮಾಡಿದಾರಾ? ಚಲುವರಾಯ ಸ್ವಾಮಿ ಅವರು ಇದು ಉತ್ತರವನ್ನ ಕೊಡಬೇಕು. ನೀವು ಕಾನೂನುಬದ್ಧವಾಗಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀರಿ. ನಮ್ಮ ಜನಗಳ ಓಟಿಂದ ನೀವು ಎಲೆಕ್ಟ್ ಆಗಿ ಹೋಗಿರ್ತಕ್ಕಂಥದ್ದು, ಇದನ್ನ ನೀವು ಮರೆಯಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ, ಇದು ಹಿಂಗೆ ಮುಂದೆ ನಡೆದರೆ ಇದು ಬೃಹತ್ತಾಕಾರವಾದಂತಹ ರೂಪವನ್ನು ಪಡೀತದೆ, ಅದಕ್ಕೆಲ್ಲ ನೀವೇ ಹೊಣೆಗಾರರು ಅಂತ ಮಾತನ್ನ ಹೇಳ್ತೇನೆ. ಇದುವರೆಗೂ ಈ ಹೋರಾಟದಲ್ಲಿ ಭಾಗವಹಿಸಿ ಒಂದಷ್ಟು ಮಾತುಗಳನ್ನ ಆಡೋದಿಕ್ಕೆ, ಯಾಕಂದ್ರೆ ಇದೇನು ಯಾರನ್ನ ಮೆಚ್ಚಿಸಬೇಕು ಅಂತ ನಮ್ಮ ನೋವುಗಳನ್ನ ನಾವು ಹಂಚ್ಕೊಂಡಿದ್ದೀರಿ. ಇದಕ್ಕೆ ಈ ಆಡಳಿತ ವ್ಯವಸ್ಥೆ ಇದಕ್ಕೆ ಸ್ಪಂದಿಸಬೇಕು, ಇದಕ್ಕೆ ಪರಿಹಾರವನ್ನ ನೀಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಈ ವ್ಯವಸ್ಥೆಯನ್ನ ಒತ್ತಾಯ ಮಾಡ್ತೇನೆ. ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.